ಎಲ್ಲರಿಗೂ ನಮಸ್ಕಾರ ಸಿನಿಮಾ ಪ್ರಜೆಗಳಿಗೋಸ್ಕರ ಒಳ್ಳೆ ಸಮಯ ಒಂದಾಗಿದೆ ವಿಜಯೋತ್ಸವ ಆಡೋದಕ್ಕೋಸ್ಕರ ವಿಜಯ ಅವರು ಬಂದಿದ್ದಾರೆ ಐದು ಸಿನಿಮಾನ ಅನೌನ್ಸ್ ಮಾಡಿದ್ದಾರೆ ಬಹುಶಃ ಒಳ್ಳೆ ದಿನಾಟವಾಗಿರುತ್ತೆ ಸರಿ ಶುರು ಮಾಡಿಲ್ಲ ನೀವೆಲ್ಲ ನೋಡ್ಕೊಂಡೆ ಶುರು ಮಾಡಿರ್ತೀರ ಅನ್ನೋದು ಗೊತ್ತಿರುವಂಥ ವಿಷಯ ಬಟ್ ಇಲ್ಲಿ ಒಂದು ವಿಷಯ ಪರವಾಗಿ ನಾನು ಹೇಳ್ತೀನಿ ಎಲ್ಲರಿಗೂ ಓಕೆ ನಾನು ಬನ್ನಿ ಬನ್ನಿ ಪ್ರಯತ್ನ ಭಯ ಬನ್ನಿ ಇನ್ನೊಂದು ಹೇಳ್ತೀನಿ ಅಷ್ಟೇ ಆರು ಐದು ಸಿನಿಮಾ ನೌನ್ಸ್ ಕೊಟ್ಟಿದ್ದ ಆರು ಸಿನಿಮಾ ನಂದು ನನ್ನ ಇಲ್ಲಿ ಆರು ಸಿನಿಮಾ ನೌನ್ಸ್ ಆರು ಡೈರೆಕ್ಟರ್ಸ್ಗೆ ನಾನೊಂದು ಕಂಡೀಷನ್ ಅಂತೂ ಹಾಕ್ತೀನಿ ಹಾಕ್ಬೋದಾ ಹಾಕ್ಬೋದಪ್ಪ ಡೈರೆಕ್ಟರ್ಸ್ಗೆ ಎಲ್ಲ ಸಿನಿಮಾ ಆರು ತಿಂಗಳಲ್ಲಿ ಮುಗಿದ್ರು ಒಂದೊಂದು ಸಿನಿಮಾ ಆರು ತಿಂಗಳ ಯಾರಿಗೂ ಸಮಯ ಇಲ್ಲ ಅದು ಫಸ್ಟ್ ಕಂಡೀಷನ್ ನಾನು ಹಾಕೋದು ಅದು ಫಸ್ಟ್ ಕಂಡೀಷನ್ ಹಾಕೊಂಡು ಸಿನಿಮಾ ಮಾಡೋದು ಕಲಿಯಲ್ಲಿ ನೀನೇ ಫಸ್ಟ್ ನೀನೇ ಲೇಟ್ ಮಾಡೋದಿಲ್ಲ ಸಾಲ ಮಾಡಬಹುದು ಸಾಲ ಮಾಡ್ಬೋದು ಸಾಲ ಮಾಡಿಕೊಂಡು ಸಾಲ ಮಾಡ್ಕೊಂಡು ಏನೂ ಮಾಡ್ಬೋದ ಈಗ ಬಂದಿದ್ದಾಗೆ ನೀವು ಸಾಲ ತೀರಿಸ್ಬೇಕಪ್ಪ ಓಕೆ ಬಟ್ ಮೇಕ್ ಇನ್ ದ ಪಾಯಿಂಟ್ ಎಲ್ಲ ಸಿನಿಮಾಗಳನ್ನ ಮೂರು ವರ್ಷ ನಾಲ್ಕು ವರ್ಷ ಮಾಡಿಕೊಂಡು ಪ್ರೊಡ್ಯೂಸರ್ ಸಾಯಿಸ್ತೀರೋ ನೀವು ಸಾಯ್ತೀರ ಆರೇ ತಿಂಗಳಿಗೆ ನಿನ್ನೆಲ್ಲರೂ ಟೈಮ್ ಆರು ತಿಂಗಳು ಸಿನಿಮಾ ಇಂಡಸ್ಟ್ರಿ ಕಾಫಿ ತೆಗೆದು ಕೇಳಿಕೊಟ್ಟು ಬಂದ್ರಿ ಆವಾಗ ಪ್ರೊಡ್ಯೂಸರ್ಸ್ ಉಳಿತಾರೆ ಜೊತೆ ಇನ್ನಷ್ಟು ಸಿನಿಮಾಗಳು ಸಾಗುತ್ತೆ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಓಡ್ತಿಲ್ಲ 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 ಅಂದ್ರೆ ಓಡ್ತಿದ್ರೆ ಏನೇನು ಕೊಡ್ತಾರೆ ಓಡುತ್ತೆ ನಮ್ಕೊಂಡು ಬರ್ಬೇಕಲ್ವಾ ನಂಬಿಕೆ ಬೇಕು ನಮ್ಗೆ ಇನ್ನಾದ್ರೂ ಹೆಂಗಾಗುತ್ತೆ ಎಲ್ಲ ಸಿನಿಮಾಗ ನೋಡ್ಬೋದು ರೀ ಆಗ್ಬೇಕಾದ್ಮೇಲೆ ಎಲ್ಲ ಗೆದ್ದನೇ ಇರ್ತೀವಲ್ಲ ಸಿನಿಮಾಗಳು ಉದ್ಯೋಗದಲ್ಲಿ ಆರು ತಿಂಗಳು ಚೆನ್ನಾಗಿಲ್ಲ ಅಂತ ಆದ್ರೆ ಈ ಆರು ತಿಂಗಳಿಗೆ ಒಳ್ಳೆ ಸಮಯ ಶುರುವಾಗಿದೆ ಇವತ್ತು ಒಳ್ಳೊಳ್ಳೆ ಸಮಯ ಒಳ್ಳೊಳ್ಳೆ ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾಗಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇವತ್ತು ಬರ್ತಾ ಇದೆ ಒಂದು ಕೆ ಡಿ ಸಿನಿಮಾ ಇವತ್ತು ಮಾಮೇಲೆ ಮಾಡ್ಕೊಂಡು ಬಂದಿದ್ದಾರೆ ಒಂದು ಅಷ್ಟು ಸ್ಟಾರ್ ಅಷ್ಟು ಕೋಟಿ ಕರ್ಕೊಂಡು ಸಿನಿಮಾ ಮಾಡಿದ್ದಾರೆ ಇಲ್ಲ ನಂದೇ ಒಂದು ಪಿಕ್ಚರ್ ಜೂನಿಯರ್ ಅನ್ನೋದು ಅದು ರೆಡಿ ಆಗಿದೆ ಎಪ್ಪತ್ತು ಕೋಟಿ ಕರ್ಸ್ಕೊಂಡು ಸಿನಿಮಾ ಮಾಡಿದ್ದಾರೆ ಇಲ್ಲಿ ಐದು ಆರು ವರ್ಷ ಸಿನಿಮಾ ಮಾಡಕ್ ಬಂದಿದ್ದಾರೆ ಗಳಿಗೆ ಒಂದಷ್ಟು ಸಮಯ ಸರಿ ಇರಲ್ಲ ಅದು ಆರು ತಿಂಗಳು ಪಾಠ ಹಾಕಬೇಕು ಈ ಮುಂದಕ್ಕೆ ಆರು ತಿಂಗಳು ಆ ಪಾಠ ಒಳ್ಳೇದಾಗಬೇಕು ಎಲ್ಲ ಕಂಡೀಷನ್ ಆಗಿ ತಗೊಳ್ಳಿ ಡೈರೆಕ್ಟರ್ಸ್ ರಾಮಾಚಾರಿ ಮೂರು ತಿಂಗಳು ಮುಗಿಸಿದ್ದೀನಿ ನಾನು ಹಳ್ಳಿಯಲ್ಲಿ ಮೂರು ತಿಂಗಳು ಮುಗಿಸಿದ್ದೀನಿ ನಾನು ಶಾಂತಿಕ್ರಾಂತಿ ಮಾಡಿದ್ದೀನಿ ನಾನು ರಿಸಲ್ಟ್ ಯೋಚನೆ ಕಂಡೀಷನ್ ವಿಜಯ್ ಪರವಾಗಿ ನಾನು ಈ ಕಂಡೀಷನ್ ಹಾಕಿದ್ದೇನೆ ಎಲ್ಲರೂ ಆ ತಿಂಗಳಲ್ಲಿ ಆರು ನೂರು ರೂಪಾಯಿ ದುಡ್ಡು ಕೊಡಬೇಡಿ ಸಿನಿಮಾ ಆಫ್ ವರ್ಕಿಂಗ್ ಡೇ ಅಂಡ್ ನೈಟ್ ಗೆಟ್ ಒನ್ ಸಿನಿಮಾ ಇವತ್ತು ಮಾತಾದ್ರೆ ಮಲಯಾಳಂ ಸಿನಿಮಾ ಓಡದೆ ಮಲಯಾಳಂ ಸಿನಿಮಾ ಓಡೋದು ಹೋಗಿರ ಮಲಯಾಳಂ ಸಿನಿಮಾ ಮಾಡೋದು ಬಂದೇ ಬರ್ಲೇ ಬರಾಮಿ ಚಾಲೆಂಜ್ ಮಾಡ್ಕೊಡಿ ಹೋಪ್ಸ್ ತಗೊಳ್ಳಿ ಒಬ್ಬರು ಬಂದು ಸಿನಿಮಾ ಮಾಡ್ತೀನಿ ನಾನು ನಿಮ್ಮ ಜೊತೆ ಆ ಸಿನಿಮಾ ಮಾಡ್ತೀನಿ ಅಂತ ಬಂದಾಗ ಅವ್ರನ್ನ ಉಳಿಸ್ಕೊಳ್ತೀರಾ ಇವಾಗ ನೀವು ಡಿಸೈಡ್ ಮಾಡ್ತೀರಾ ನೀವು ಶುಡ್ ಬರ್ತಾರೆ ಪ್ರೊಡ್ಯೂಸರ್ ಬರದೇ ಇಲ್ಲಿದ್ದಾರೆ ಬರ್ಗನೆ ಇವರಾಗ ಸಿನಿಮಾ ಮಾಡಿದ್ದೇವೆ ಕನ್ನಡ ವ್ಯವಸ್ಥೆ ನಾವು ವರ್ಷಕ್ಕೆ ಬರ್ತಾ ಇದ್ದಾರೆ ಉಳಿಸ್ಕೋತಾ ಇದ್ದೀವಲ್ಲ ನೀವೆಲ್ಲರೂ ನೀವು ಯೋಚನೆ ಮಾಡಿ ಸಿನಿಮಾ ಓಡಿನಂತ ಬಾಗಿಲಲ್ಲಿ ಕೂತ್ಕೊಂಡು ಹೇಳ್ತಾರೆ ಎಷ್ಟು ನೋವಾಗುತ್ತೆ ನಮಗೆ ಅಂದರೆ ಸಿನಿಮಾನ ಜನ ಉಳ್ಕೊಂಡ್ಬರ್ಬೇಕು ರೀ ನಾವು ಕರೆಯೋದಲ್ಲ ಸಿನಿಮಾ ಉಳ್ಕೊಂಡ್ಬರ್ಬೇಕು ಜನ ನಿಮ್ಮ ಧೇಟ್ರ ಭಾಗ ಕುತ್ಕೊಂಡು ನಾನು ಫ್ರೀ ಟಿಕೆಟ್ ಕೊಡ್ತೀನಿ ಬನ್ನಿ ಮೆಟ್ಟಿ ಸಿನಿಮಾ ತೋರಿಸಿ ಬನ್ನಿ ಅರ್ಧ ಸಿನಿಮಾ ಇಂಟ್ರೋಲ್ ನೋಡೋಲ್ಲ ದುಡ್ಡು ಕೊಡಿ ಯಾರು ಇವೆಲ್ಲ ಹೇಳ್ಕೊಟ್ಟಿದ್ದು ಧ್ವನಿ ಸಿನಿಮಾ ತಾಕತ್ತಿರೋದು ಸಿನಿಮಾ ಸ್ಕ್ರೀನ್ ಮೇಲೆ ಬೇಡ್ಕೊಳ ಕೆಲಸ ಹೊತ್ತು ಮಾಡ್ಕೊಬೇಡಿ ಸಿನಿಮಾನ ಚೆನ್ನಾಗಿದ್ದಾಗ ಸಿನಿಮಾನ ಗೆಲ್ಲಿಸಿದ ಜನ ಅವ್ರು ಯಾರು ಹೊಸಬ್ರ ಸರಿ ನಾವು ಎಲ್ಲ ಬಂದಾಗ ತಾನೆ ಸರ್ ನೀನು ನಮ್ಮ ಹತ್ತಿಲ್ವಾ ಜನ ಫಸ್ಟ್ ಪಿಚರ್ ಏನಾದ್ರು ಗೆಲ್ಲಿಸಿಲ್ಲ ನಮ್ಮ ರಾಮಣ್ಣ ನಿಮಗೆ ನಾವು ಫಸ್ಟ್ ಪಿಚರ್ ಬಂದಾಗ ಗೆಲ್ಲಿಸಿಲ್ವಾ ಎಲ್ಲ ಗೆದ್ಕೊಂಡು ಬಂದಿದ್ದೀವಿ ಮಧ್ಯ ಹಿಂಗಿದ್ದೀವಿ ಎಲ್ಲ ನಡೆದಿದ್ದೀವಿ ಒಂದು ಇಟ್ಸ್ ಪಾರ್ಟ್ ಆಫ್ ಲೈಫ್ ಒಂದು ಬ್ಯಾಡ್ ಪೀರಿಯಡ್ ಅಂತ ಕಾಣಿಸುತ್ತೆ ಬಟ್ ಅದ್ ಬ್ಯಾಡ್ ಪೀರಿಯಡ್ ಶುಡ್ ಬಿ ದ ವೆರಿ ಗುಡ್ ಲೆಸನ್ ಫಾರ್ ಎವ್ರಿ ಬಿ ಎಲ್ಲ ನಾನು ಯಾರು ಡೈರೆಕ್ಟ್ ಒಬ್ರು ಕೂಡ ಸ್ಟೆಡಿ ಕಿಟ್ಕೊಂಡಿಲ್ಲ ಸರ್ ಆ ದಿನ ಸಿನಿಮಾ ಮಾಡ್ಕೊಡ್ತೀನಿ ಅಂದ್ರೆ ಇವನು ಹೂವು ಯಾರು ಹೂವು ಯಾಕಪ್ಪ ಅದು ರೆಡಿ ಅಲ್ಲ ಡೌಟ್ ಸಿಕ್ಸ್ ರೆಡಿ ನಿನ್ನ ಬೇ ಇನ್ನೊಂದು ಎರಡು ತಿಂಗಳು ಬೇಕಾ ಹೇಳಿ ನಾನು ಅವಕಾಶ ಕೊಡಿಸ್ತೀನಿ ಏನೇ ಟೆನ್ ಮಂತ್ಸ್ ಕೇಳಿದ್ದೀಯ ಅಂತ ನಮಗೆ ಸರಿ ಅಲ್ಲ ಅಕ್ಕ ಸಿಕ್ಸ್ ಮಂತ್ಸ್ ಮಾಡ್ರಿ ಎಷ್ಟಿದೆ ಪ್ರೂಫ್ ಮಾಡಬೇಕಂತ ಒಂದು ನಾನು ಯು ಹೇಳುದುಟ್ ಪ್ರೊಡಕ್ಷನ್ ಶೂಟಿಂಗ್ ಸ್ಟಾರ್ಟ್ ಆಗಿದ್ದೀವಿ ಸಿನಿಮಾ ನಿಮ್ಗೆ ಆರು ತಿಂಗಳು ನಾವು ಆರು ತಿಂಗಳೇ ಕೊಡ್ತೀವಪ್ಪ ನಿಮಗೆ ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ ನಾಟಿ ಒಂದು ವರ್ಷ ಸುತ್ತ ಬರೀರಿ ಒಂದು ವರ್ಷ ಎರಡು ವರ್ಷ ಸ್ಕ್ರಿಪ್ಟ್ ಬರೀಲಿ ಪೇಪರ್ ಎಷ್ಟು ಬಂದ್ರೆ ಅದ್ರ ಪೀಸ್ ಹಾಕಲಿ ನೋಟ್ನ ಪೀಸ್ ಹಾಕ್ಬೇಕು ಪೇಪರ್ ಎಷ್ಟು ಹೋಗ್ರೆ ಅದನ್ನು ಅದನ್ನ ಮಾಡ್ತೀಯ ಮೂರು ತಿಂಗ್ಳು ನೀನು ಮೂರು ತಿಂಗಳು ಮಾಡ್ರಿಯಾ ಇದೊಂದು ಎರಡು ಪಿಕ್ಚರ್ ನಾನೇ ಸೈನ್ ಮಾಡಿಸ್ತೀನಿ ನಿಮಗೆ ಅದು ಓಡ್ದಾಗ ಸೈನ್ ಮಾಡಿಸ್ತೀನಿ ನಿಮಗೆ ಓಕೆ ಮಾಡಿಲ್ಲ ಇನ್ನೂ ಸುಲಿ ಹೇಳಿಲ್ಲ ಪಿಕ್ಚರ್ ಸೈನ್ ಆಗ ಅವನು ಅದೇ ಇದೇ ಪ್ರಾಬ್ಲಮ್ ಹಾಂ ಇಲ್ಲಿಂದ್ರೆ ಸಿನ್ಮಾ ಯಾರು ಡೈರೆಕ್ ಮಾಡಿದ್ದಾವೆ ಇಲ್ಲಿ ಅಷ್ಟೇ ನಾ ಕೊ ಮರ್ಯಾದೆ ಕೊಡೋದಿಲ್ಲ ಆಗ ತಿನ್ನ ಹೋಗ್ತಾವ ಇನ್ನೂ ಮುಗಿದಿಲ್ಲಪ್ಪ ಇನ್ನೂ ಕಳ್ಸಿ ಕೊಟ್ಟಿಲ್ಲ ಅಡ್ವಾನ್ಸ್ ಕೊಟ್ಟಿಲ್ಲ ಅಗ್ರಿಮೆಂಟ್ ಅಲ್ಲಿ ಇದೆ ವಿಜಯ್ಗೆ ವಿಜಯ್ ಇನ್ನೂ ಮಾತಾಡಲ್ಲ ವಿಜಯ್ ಪರವಾಗಿ ನಾನು ಮಾತಾಡ್ತೀನಿ ಕೇಳಿ ಹೇಳಿ ವಿಷಯಗಳನ್ನ ಸುಮ್ಮನೆ ಕಟ್ಸಿಲ್ಲ ಅವರು ನಾನು ಆಯ್ತಾ ಆರು ತಿಂಗಳು ಸಿನಿಮಾ ಮುಗಿಬೇಕು ಶೂಟಿಂಗ್ ಸ್ಟಾರ್ಟ್ ಆಗಿದ್ದ ಸ್ಕ್ರಿಪ್ಟಿಂಗ್ ಕಟ್ಟಿ ಎರಡು ವರ್ಷ ಬರೀಲಿ ಬೇಜಾರಿಲ್ಲ ನಾನು ಪೇಪರ್ ಎಸ್ಬೇಕಾದ್ರಿ ಇಲ್ಲಿಗೆ ಅಷ್ಟು ಡೈರೆಕ್ಟರ್ಸ್ಗೆ ನೋಡಿ ನನ್ನ ಮಗ ಯಾರು ಸಿನಿಮಾ ಮಾಡ್ತೀನಿ ಯಾರು ಬರ್ತೀವ್ರು ಯಾರು ಬಂದ್ರುಷಬ್ ರಿಷಬ್ ಅಷ್ಟೇ ಆರೇ ತಿಂಗಳು ಎಲ್ಲರೂ ಇದೆ ಸರ್ ಆ ತಿಂಗಳಾದ್ರೆ ನಾನಿಗೂ ಕೊಟ್ಟು ಬೈತೀನಿ ಹೇಳ್ತೀನಿ ಸುಮ್ಮನೆ ಯಾರಾದ್ರೂ ಇದ್ದೀವಿ ಎಲ್ಲ ಎಲ್ಲ ಡೈರೆಕ್ಟರ್ಗಳು ಇವಾಗ ಸತ್ತೇ ಕೂತಿದ್ದಾರೆ ನಿಮ್ಮ ಮದುವೆ ನಾನು ಕಾಣಿಸ್ತೀರಲ್ಲಿ ಹೆಂಗಿದೆ ಅಂತ ಗೊತ್ತಾರೆ ಸಿನಿಮಾ ಇದು ಕೊಟ್ಟರೆ ಹೆಂಗೆ ಕೂತಿದ್ದೀರಿ ನೀವು ಏ ಬಗ್ಗೆ ಬಗ್ಗೆ ಕೊಟ್ಟಿದ್ದಾರ ಯಾಕೆ ಕೊಡಬೇಕು ಓಕೆ ನೀವೇನು ಸರ್ ಇಲ್ಲಿ ಅದು ಓಕೆ ಓಕೆ ನೀವು ಆ ಸಿನಿಮಾ ಮಾಡಿದ ಮೇಲೆ ನನ್ನೊಂದು ದೊಡ್ಡ ಸಿನ್ಮಾ ನಾನು ಮಾಡಿಸ್ಕೊತೀನಿ ಓಕೆ ಆ ಸಿನಿಮಾ ಆದ್ಮೇಲೆ ಅವ್ರು ಮಾಡಿದೆ ಆ ಆರು ಸಿನಿಮಾ ಗೆದ್ದು ಬನ್ನಿ ಸರ್ ನೀವು ಓಕೆ ನನಗೆ ಆರು ತಿಂಗಳಿಗೆ ಟೈಮ್ ಇಲ್ಲ ಜಾಸ್ತಿ ಕೊಡಬೇಕು ಆರು ತಿಂಗಳ ಮೂರು ತಿಂಗಳು ಸಿನಿಮಾ ಮಾಡ್ತಾ ಅದು ರೆಡಿ ಬಟ್ ನಿಮ್ಮ ಹತ್ರ ಫಸ್ಟ್ ಸಿನಿಮಾ ಮಾಡಬೇಕಾದ್ರೆ ವಿಜಯ್ ಸ್ಟಾರ್ಟ್ ಆದ ಸಿನಿಮಾ ಮಾಡಬೇಕಾದ್ರೆ ಸಿಕ್ಸ್ ಸಿನಿಮಾ ಮಾಡಕ್ಕೆ ರೆಡಿ ಇಲ್ಲ ನಾನು ಕನ್ನಡ ಇಂಡಸ್ಟ್ರಿ ಎಷ್ಟು ನಿಂತು ಅಂತ ಒಂದು ಸಿನಿಮಾ ಮಾಡಬೇಕು ಅದಕ್ಕೆ ಪರ್ಚೆಸ್ ಕೊಡ್ತೀನಿ ಟೈಮ್ ಕೊಡ್ತೀನಿ ನೀವು ಪ್ರಿಪೇರ್ಡ್ ಬನ್ನಿ ಕತೆ ತಗೊಂಡು ಬರಬೇಡಿ ನನ್ನದೇ ಕತೆ ತಗೊಳ್ಳಿ ಚೆನ್ನಾಗಿ ಮಾಡ್ತೀನಿ ನಾನು ಒಂದೇ ಅನ್ಸುತ್ತೆ ನಿಮಗೆ ಬಟ್ ಮಾಡಿಕೊಂಡ್ಮೇಲೆ ಅನಿಸುತ್ತೆ ನನಗೆ ಡೋಂಟ್ ವರಿ ಓಕೆ ಸಿನಿಮಾ ಟುಗೇದರ್ ಯಂಗಸ್ಟರ್ ನಾನು ಈ ಏನು ಸರ್ಸು ಖುಷಿ ನೋಡಿದ್ರೆ ನಾನು ಖುಷಿಯಾಗುತ್ತೆ ಡೈರೆಕ್ಟರ್ಗೆ ಬೆಲೆ ಎಲ್ಲರೂ ಆಗುತ್ತೆ ಕಮಿಷನ್ ಬಂದರೆ ಇವಾಗ ಏನಲ್ಲಿ ಫ್ಯೂಚರ್ತದೆ ಇವಾಗ ಏನು ಕಾನ್ಫಿಡಿಸ್ತದೆ ನಮಗೆ ಇವಾಗ ಏನು ಬೆಳೆಯುತ್ತೆ ನಮಗೆ ಇವಾಗ ಹೋಗ್ತದೆ ಇಂಡಸ್ಟ್ರಿ ಸೊ ಇಟ್ಸ್ ನಾಟ್ ಎ ಸ್ಮಾಲ್ ಜಾಬ್ ನೀವು ಮಾಡ್ಬಿಟ್ಟಿದ್ರೆ ತುಂಬ ಅದ್ಭುತವಾದ ಕೆಲಸ ಆಗುತ್ತೆ ಮಾಡ್ಬೋದು ಒಳ್ಳೆ ದಿವಸ ಒಂದು ಹೋಗಿಸ್ಕೊಟ್ಟಿದ್ದೀರಾ ಇಲ್ಲಿ ಅಷ್ಟು ಜನ ಬಂದು ಕೊಟ್ಟಿದ್ದಾರೆ ಅಂದರೆ ನಿಮ್ಮ ಅಷ್ಟೇ ಒಂದೇ ಒಂದು ಭಯ ಆ ಟಾಟ ಅಂತ ಹೆಚ್ಚೆ ಮತ್ತೆ ಟಾಟಾ ಗಿಟ್ಟ ಮಾಡಿಬಿಡ್ಬೋದು